ಹಾಯ್, ನಮಸ್ಕಾರ, welcome back to the channel Noolu Creations. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ರೀಸೆಂಟ್ ಆಗಿ ನಾನು ಸೀರೆಯನ್ನ ಬಳಸ್ಕೊಂಡು ಮಾಡಬಹುದಾದಂತ 2 ವಸ್ತುಗಳ ಒಂದು ವಿಡಿಯೋವನ್ನ ಹಾಕಿದ್ದೆ. ಅದು ತುಂಬಾ ಜನರಿಗೆ ಇಷ್ಟ ಆಯ್ತು, ತುಂಬಾ ವೈರಲ್ ಕೂಡ ಆಯ್ತು. ಅದಕ್ಕೆ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇವತ್ತು ಕೂಡ ಮತ್ತೊಂದು ಹೊಸ ವಿಡಿಯೋವನ್ನ ತಗೊಂಡ್ ಬಂದಿದ್ದೀನಿ. ಅದು ಕೂಡ ಸೀರೆಯನ್ನ ರಿಯೂಸ್ ಮಾಡಿ ಮಾಡುವಂತ ವಸ್ತುಗಳು. ಇವತ್ತಿನ ವಿಡಿಯೋದಲ್ಲಿ 2 ಐಡಿಯಾಸ್ ಅನ್ನ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ನಮ್ಮ ಹತ್ರ ಈ ತರದ ಸೀರೆಗಳು, ಬಾರ್ಡರ್ ಸೀರೆಗಳು ನಾನು ಹೇಳ್ತಿರೋದು ಸುಮಾರು ಇರುತ್ತೆ. ತುಂಬಾ ಫಂಕ್ಷನ್ಸ್ ಗಳಿಗೆ ವೇರ್ ಮಾಡ್ಬಿಟ್ಟಿರ್ತೀವಿ. ಮತ್ತೆ ಮತ್ತೆ ನಮ್ಗೆ ನಾರ್ಮಲ್ ನಮ್ ಲೇಡೀಸ್ ಹಾಗೆ ಅಲ್ವಾ, ಎಲ್ಲ ಫಂಕ್ಷನ್ಸು ಒಂದೇ ಸೀರೆಯನ್ನ ರಿಪೀಟ್ ಮಾಡಕ್ಕೆ ಆಗ್ತಿರಲ್ಲ. ಹಂಗಾಗಿ ತುಂಬಾ ಸಲ ವೇರ್ ಮಾಡಿ ಆದ್ಮೇಲೆ ಅದು ಕಬರ್ಡ್ ಅಲ್ಲಿ ಹಾಗೆ ಒಂದ್ ಕಡೆ ಉಳ್ದಿರತ್ತೆ. ಸೊ ಅಂತ ಸೀರೆಗಳನ್ನೆಲ್ಲ ಬಳಸ್ಕೊಂಡು ನಾವು ಹೊಸ ಹೊಸ ಪ್ರಾಡಕ್ಟ್ ಗಳನ್ನ ಮಾಡಿ ಅದೇ ಸೀರೆಯನ್ನ ಮತ್ತೊಂದು ರೂಪದಲ್ಲಿ ನಾವು ಬಳಸ್ಕೊಳ್ಬಹುದು. ಸೊ ಈ ನೋಡಿ, ಈ ತರದ ಇನ್ನೊಂದು ಸೀರೆ ಇದೆ. ಸೊ ಇದು ಕೂಡ ಆವಾಗ ಒಂದು ಟ್ರೆಂಡ್ ಅಲ್ಲಿ ಇತ್ತು, ನಿಮ್ಗೆಲ್ಲ ಗೊತ್ತಿರಬಹುದು. ಸೊ ಆವಾಗೆಲ್ಲ ತುಂಬಾ ತಗೊಂಡಿರ್ತೀವಿ. ಮತ್ತೆ ಈ ತರದ ಒಂದು ಬಾರ್ಡರ್ ಸೀರೆ ಇದೆ. ಸೊ ಇದನ್ನೆಲ್ಲ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಹಾಗೆ ಇಟ್ಟಿರ್ತೀವಲ್ವ. ಸೊ ಅದನ್ನ ಬಳಸ್ಕೊಂಡು ಇವತ್ತು 2 ವಸ್ತುಗಳನ್ನ ಹೇಗ್ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದೀನಿ. ಹೆಚ್ಚು ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡ್ಬಿಡೋಣ. ಹಾಗೆ ನಿಮ್ಮೆಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಇದ್ದೇ ಇರುತ್ತೆ, ಯಾರೆಲ್ಲ ನಮ್ಮ ಚಾನಲ್ ಅನ್ನ ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ವಿಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕ್ ಅನ್ನ ಕೊಡಿ, ನಮ್ಮನ್ನ ಜಾಸ್ತಿ ಮೋಟಿವೇಟ್ ಮಾಡುತ್ತೆ, ಅದಕ್ಕೋಸ್ಕರ ಮಾತ್ರ. ಸೊ ಬನ್ನಿ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ.
ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಒಂದು ಸೀರೆಯನ್ನು ರೀಯೂಸ್ ಮಾಡಿಬಿಟ್ಟು ಒಂದು ಸುಂದರವಾದಂಥ ಪ್ರಾಡಕ್ಟ್ ಮಾಡಿದ್ದೀನಿ. ಅದು ಮಗಳಿಗೋಸ್ಕರ. ಈ ಒಂದು ಸೀರೆಯನ್ನು ನನ್ನ ಮಗಳ ನಾಮಕರಣ ಟೈಮಲ್ಲಿ ತೊಗೊಂಡಿದ್ದೆ. ಅದಾದಮೇಲೆ ಕೇವಲ ಒಂದು ಸಲ ಉಟ್ಟಿದ್ದೀನಿ ಅಷ್ಟೇ. ಹಾಗೆ ಈಗ ಯಾಕೋ ನನಗೆ ಈ ಸೀರೆ ಉಡೋದಕ್ಕಷ್ಟು ಇಷ್ಟ ಆಗ್ತಿಲ್ಲ. ಹಾಗೆ ಮತ್ತೆ ಅದನ್ನು ಕಪಾಟ್ನಲ್ಲಿ ಹಾಗೆ ಇಡೋ ಬದಲು ಮಗಳಿಗೆ ಒಂದು ಎತ್ನಿಕ್ ವೇರನ್ನು ಹೊಲಿಯೋಣ, ಒಂದು ಉದ್ದ ಲಂಗ ಹೊಲಿಯೋಣ, ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗೆ ಈ ಥರದ ಸೀರೆಗಳು ಉದ್ದ ಲಂಗ ಹೊಲಿಯೋದಕ್ಕೆ ಪರ್ಫೆಕ್ಟಾಗಿರುತ್ತೆ. ಸರಿ, ಇನ್ನೇನು ನಾನು ಹೇಗೂ ಸ್ಟಿಚ್ ಮಾಡ್ತಾಯಿದ್ದೀನಿ, ನಂದು stitching ಚಾನಲೇ ಇರೋದ್ರಿಂದ ಇದರ ವಿಡಿಯೋವನ್ನು ಕೂಡ ಮಾಡೋಣ. ಯಾರ ಹತ್ರರು ಈ ಥರದ ಸೀರೆಗಳಿದ್ರೆ ಅವರು ಕೂಡ ಇದನ್ನು ಯೂಸ್ ಮಾಡಿಬಿಟ್ಟು ಅವ್ರ ಮಕ್ಕಳಿಗೂ ಹೊಲಿಲಿ ಅಂತ ನನಗನ್ನಿಸ್ತು. ಹಾಗಾಗಿ ವಿಡಿಯೋ ಕೂಡ ಶುರು ಮಾಡಿಕೊಂಡೆ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕು ಮತ್ತು ಕಾಮೆಂಟನ್ನು ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ನಿಮಗೇನಾದರೂ ಡೌಟ್ಸ್ ಬಂದರೆ ಅದನ್ನು ಕೂಡ ನನ್ನ ಹತ್ರ ಕಾಮೆಂಟಲ್ಲಿ ನೀವು ಕೇಳಬಹುದು, ನಾನು ಖಂಡಿತವಾಗಿ ಅದಕ್ಕೂ ಕೂಡ ಉತ್ತರಿಸ್ತೀನಿ. ಸರಿ, ಇನ್ನೇನು ನಾನು ಇಲ್ಲಿ ನನಗೆ ಹೇಗೆ ಬೇಕೋ ಹಾಗೆ ಕಟಿಂಗನ್ನು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರಬಹುದು, ಇದು ಪಲ್ಲು ಪಾರ್ಟು ಸ್ವಲ್ಪ ಗ್ರ್ಯಾಂಡಾಗಿದೆ. ಹಾಗೆ ನಾರ್ಮಲ್ ಸ್ಯಾರಿ ಪಾರ್ಟ್ ಏನಿದೆ ಅದು ಜಸ್ಟ್ ಬಾರ್ಡರ್ಸ್ ಅಷ್ಟೇ ಇದೆ, ಅಲ್ಲಲ್ಲಿ ದೂರ ದೂರಕ್ಕೆ ಒಂದೊಂದು ಲೈನ್ ಇದೆ ಅಷ್ಟೇ. ಹಾಗಾಗಿ ನಾನೇನು ಯೋಚನೆ ಮಾಡಿದೆ ಅಂದರೆ, ಈ ಶೆರ್ಗಿನ ಪಾರ್ಟ್ ಏನಿದೆ ಅಲ್ಲ, ಸೆರ್ಗಿನ ಪಾರ್ಟು ಅದನ್ನು ತಗೊಂಡು ಟಾಪ್ ಮಾಡ್ಕೊಳ್ಳೋಣ. ಹಾಗೆ ಈ ಪ್ಲೇನ್ ಪಾರ್ಟ್ ಎಲ್ಲ ಏನು ಬರುತ್ತೆ, ಜಸ್ಟ್ ಗ್ರೀನ್ ಕಲರು ಮತ್ತು ಅಲ್ಲಲ್ಲಿ ಒಂದೊಂದು ದೂರ ದೂರಕ್ಕೆ ಒಂದೊಂದು ಲೈನ್ ಇದೆ ಮತ್ತು ಬಾರ್ಡರ್ ಇದೆಯಲ್ಲ, ಅದನ್ನು ಸಿಂಪಲ್ಲಾಗಿ ಕೆಳಗಡೆಗೆ ಒಂದು ಉದ್ದ ಲಂಗದ ರೀತಿಯಾಗಿ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಅದೇ ರೀತಿಯಾಗಿ ನಾನು ಸ್ಟಿಚಿಂಗಿಗೆ ಈಗ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಮಾಡ್ತಾ ಮಾಡ್ತಾ ನನಗೆ ಅನ್ನಿಸ್ತು, mom and baby, mom and daughter ಆ ಥರ ಒಂದು ಕಾನ್ಸೆಪ್ಟಲ್ಲಿ ವೀಡಿಯೋ ಮಾಡೋಣ ಅಂಥೇಳಿ. ಬಟ್ ಏನಾಗುತ್ತೆ ಅಂದರೆ ಈ ಥರದ ಸೀರೆಗಳಲ್ಲಿ ನಾನು ಗೌನ್ ಹೊಲ್ಕೊಂಡು ವೀಡಿಯೋ ಮಾಡ್ಬೋದು ಅಷ್ಟೇ, ಬಟ್ ನಾನು ಇಂಥದ್ದು ಗೌನೆಲ್ಲ ಹಾಕೊಳ್ಳೋದು ತುಂಬಾ ಅಪರೂಪ ಆಗುತ್ತೆ. ಹಾಗಾಗಿ ನಾನು ಅದನ್ನು ಹಾಗೆ ಸ್ಕಿಪ್ ಮಾಡಿದೆ, ಮಗಳಿಗೋಸ್ಕರ ಮಾತ್ರ ಹೊಲಿದೆ. ಇವಾಗ ನೀವು ನೋಡ್ಬೋದು, ನಾನು ಟಾಪ್ ಪಾರ್ಟ್ಗೆ ಈ ರೀತಿಯಾಗಿ ಕೆಳಗಡೆ ಬಾರ್ಡರು ಮತ್ತು ಇನ್ನೊಂದು ಡಿಸೈನ್ ಬರುತ್ತೆ, ಆ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಇದು ಒಂದು 28 ಸೈಜಿನ ಒಂದು ಡ್ರೆಸ್ಸನ್ನು ನಾನು ಹೊಲಿತಾ ಇದ್ದೀನಿ. ಅದರ ಪ್ರಕಾರವಾಗಿ ಮಾರ್ಕಿಂಗನ್ನು ಸ್ಟಾರ್ಟ್ ಮಾಡಿಕೊಂಡೆ. ನಾನಿಲ್ಲಿ ಶೋಲ್ಡರನ್ನು 5 ಇಂಚು ತೊಗೊಂಡಿದ್ದೀನಿ. ಹಾಗೆ ಆರ್ಮ್ ಹೋಲ್ಗೆ ಸುಮಾರು ಒಂದು 5 ಇಂಚು ಮತ್ತೆ ತೊಗೊಂಡೆ. ಅದೆರಡು ಲೈನನ್ನು ಈ ರೀತಿಯಾಗಿ ಒಂದು ಲೈನನ್ನು ಬಾಕ್ಸ್ ರೀತಿಯಾಗಿ ಮಾಡ್ಕೊಂಡಿದ್ದಾಯಿತು. ಹಾಗೆ ನಾನಿಲ್ಲಿ ಚೆಸ್ಟನ್ನು 7.5 ತೊಗೊಳ್ತಾ ಇದ್ದೀನಿ. ಹಾಗೆ ನೀವು ನಿಮ್ಮ ಮಕ್ಕಳ ಚೆಸ್ಟನ್ನು ಅಳತೆ ಮಾಡಿಬಿಟ್ಟು ಅದಕ್ಕೆ ತಕ್ಕ ಹಾಗೆ ಡಿವೈಡೆಡ್ ಬೈ 4 ಮಾಡ್ಕೊಳ್ತೀರಲ್ಲ, ಅದಕ್ಕೊಂದು 2 ಇಂಚು ಜಾಸ್ತಿ ತೊಗೊಳ್ಳಿ, ಆವಾಗ ಸ್ವಲ್ಪ ಫಿಟ್ಟಿಂಗಿಗೂ ಎಲ್ಲ ಅವಕಾಶಗಳಿರುತ್ತೆ. ಆ ರೀತಿಯಾಗಿಯೇ ನಾನು ಕೂಡ ಇಲ್ಲಿ ಮಾಡ್ತಾಯಿದ್ದೀನಿ. ಸೈಜು ಸ್ವಲ್ಪ ದೊಡ್ಡದಾಗಿ ಹೊಲ್ಕೊಂಡ್ರೆ ನಾವು ಫಿಟ್ಟಿಂಗ್ ಮಾಡ್ಕೊಳ್ಬೋದು. ಎಕ್ಸಾಕ್ಟ್ ಸೈಜ್ ಹೊಲ್ಕೊಂಡ್ಬಿಟ್ರೆ ಆಮೇಲೆ ಟೈಟ್ ಆಗಿಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ನೆಕ್ ಡೆಪ್ಟು 4 ಇಂಚ್ ತೊಗೊಂಡಿದ್ದೀನಿ, ನೆಕ್ ವಿಡ್ತು 2.25 ಇಂಚ್ ತೊಗೊಂಡಿದ್ದೀನಿ. ಸೊ ಎಲ್ಲವನ್ನು ಈ ರೀತಿಯಾಗಿ ಒಂದು ಕರ್ವ್ ರೀತಿಯಾಗಿ ಮಾಡಿಕೊಂಡು ಜಾಯಿನ್ ಮಾಡ್ಕೊಂಡಿದ್ದಾಯಿತು. ಹಾಗೆ ನೀವಿಲ್ಲಿ ನೋಡ್ಬೋದು, ಇಲ್ಲಿ ಜಸ್ಟ್ ಒಂದು ಶೇಪನ್ನು ಕೊಡ್ತಾ ಇದ್ದೀನಿ ಅಷ್ಟೇ ಸೈಡ್ಸ್ಗೆ. ಈಗ ನಾನು ಹೇಗೆ ಮಾರ್ಕ್ ಮಾಡಿಕೊಂಡು ಅದೇ ರೀತಿಯಾಗಿ ಕಟ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ಈಗ ನಂದು ಟಾಪ್ ಪಾರ್ಟು ಕಟ್ಟಿಂಗು ಆಲ್ಮೋಸ್ಟು ಮುಗ್ದ ಹಾಗೇನೆ. ಹಾಗೆ ನಾನಿಲ್ಲಿ ಸ್ಲೀವ್ಸ್ಗೂ ಕೂಡ ಕಟ್ಟಿಂಗ್ ಮಾಡ್ಕೊಂಡಿದ್ದು ವೀಡಿಯೋ ಮಾಡಿದ್ದೆ, ಬಟ್ ಅದೊಂದು ಚೂರು ಮಿಸ್ ಆಗಿದೆ. ಏನಿಲ್ಲ, ಸ್ಲೀವ್ಸ್ ಕಟ್ ಮಾಡೋದು ತುಂಬಾ ಈಸಿ. ನೀವು ಆರ್ಮ್ ಹೋಲ್ ಏನು ತೊಗೊಂಡಿರ್ತೀರಲ್ವ, ಅದಕ್ಕೆ ಒಂದು 3 ಇಂಚು ಜಾಸ್ತಿ ಬಟ್ಟೆಯನ್ನು ತೊಗೊಂಡ್ರಾಯ್ತು. ಲೆಂತ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡ್ರಾಯ್ತು. ಹಾಗೆ ನಾನು ಇದೆಲ್ಲವನ್ನು ಈ ರೀತಿಯಾಗಿ ನಾನಿಲ್ಲಿ ಬಾಟಮ್ ಪಾರ್ಟ್ಗೂ ಕಟ್ ಮಾಡ್ಕೊಂಡಿದ್ದಾಗಿದೆ. ಹಾಗೆ ಸ್ಲೀವ್ಸ್ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಲೈನಿಂಗ್ ಬಟ್ಟೆಗೆ ಇದನ್ನೆಲ್ಲ ಪಿನಪ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಿನಪ್ ಮಾಡಬೇಕಾದ್ರೆ ಮೇಲ್ಗಡೆ ಪಾರ್ಟು ಉಲ್ಟಾ ಇಟ್ಕೊಳ್ಬೇಕು. ಆ ರೀತಿಯಾಗಿ ಪಿನ್ ಮಾಡಿಕೊಂಡು ನಂತರ ಇವಾಗ ನಾನು stitching ನ್ನು ಶುರು ಮಾಡಿಕೊಂಡೆ. ಹಾಗೆ stitching ನ್ನು ನಿಮಗೂ ಕೂಡ ತೋರಿಸೋಣ ಅಂತ ಹೇಳಿ ಇಲ್ಲಿ ಟೈಮ್ ಲ್ಯಾಪ್ಸಲ್ಲಿ ಇಟ್ಬಿಟ್ಟು ನಾನು ವೀಡಿಯೋವನ್ನು ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ನಾನೇನು ಮಾಡ್ತೀನಿ, ನೆಕ್ ಪಾರ್ಟನ್ನು ಫಸ್ಟಿಗೆ ಸ್ಟಿಚ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಎಲ್ಲ ಪಿನ್ಸನ್ನು ತೆಗೆದುಬಿಟ್ಟು stitching ಮಾಡಿದ ಜಾಗದಲ್ಲಿ ಚಿಕ್ಕ ಚಿಕ್ಕ ಈ ರೀತಿಯಾಗಿ ಕಟ್ಸನ್ನು ಹಾಕ್ಕೊಳ್ಬೇಕು. ಸೊ ಈ ಕಟ್ಸು ಹೇಗೆ ಹಾಕಬೇಕು ಅಂದರೆ ಸ್ಟಿಚ್ಚು ನಮ್ಮದು ಕಟ್ಟಾಗಬಾರ್ದು, ಆ ರೀತಿಯಾಗಿ ನೋಡ್ಕೊಂಡು ಹಾಕಬೇಕಾಗತ್ತೆ. ಅದಾದಮೇಲೆ ಅದನ್ನು ಸೀದಾ ತಿರುಗಿಸ್ಕೊಂಡು ತುದಿ ತುದಿಗೆ ಮತ್ತೊಮ್ಮೆ ಈ ರೀತಿಯಾಗಿ stitching ಮಾಡ್ಕೊಂಡ್ಬಿಟ್ರೆ ಸಿಂಪಲ್ ಆದಂಥ ಒಂದು ನೆಕ್ ಪಾರ್ಟು ರೆಡಿ ಆಗುತ್ತೆ. ಹಾಗೆ ಇದೊಂದು ಸ್ಯಾರಿನೇ ಸ್ವಲ್ಪ ಗ್ರ್ಯಾಂಡ್ ಇರೋದ್ರಿಂದ ನಾನು ನೆಕ್ಕಿಗೆಲ್ಲ ಜಾಸ್ತಿ ವರ್ಕೆಲ್ಲ ಮಾಡೋಕ್ಕೆ ಹೋಗಿಲ್ಲ, ಸಿಂಪಲ್ಲಾಗಿ ಜಸ್ಟ್ ಒಂದು ಯು ಶೇಪ್ ಅಷ್ಟೇ ಕೊಟ್ಟಿರೋದು.
ಈಗ ನಾನು ಸ್ಲೀವ್ಸ್ ಪಾರ್ಟ್ಗೂ ಕೂಡ ಈ ರೀತಿಯಾಗಿ ಫಸ್ಟಿಗೆ ಸೀದಾ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಇಲ್ಲಿ ಎಕ್ಸ್ಟ್ರಾ ಏನು ಕಾಣಿಸ್ತಿದೆಯಲ್ಲ ಲೈನಿಂಗ್ ಬಟ್ಟೆಗಳು, ಅದನ್ನು ಕೂಡ ಕಟ್ ಮಾಡಿ ತೆಕ್ಕೊಂಡ್ಬಿಡ್ತೀನಿ. ಮತ್ತು ಇನ್ನೊಂದು ಟಿಪ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ರೀತಿಯಾದ ಗ್ರ್ಯಾಂಡ್ ಡ್ರೆಸ್ ಎಲ್ಲ ಹೊಲಿದಾಗ ಮಕ್ಕಳು ಸ್ವಲ್ಪ ಚುಚ್ಚತ್ತೆ ಅಂತ ಹೇಳೋದು ಜಾಸ್ತಿ ಅಲ್ವಾ, ಹಾಗಾಗಿ ಸಾಧ್ಯವಾದಷ್ಟು ಒಳ್ಳೆ ಕಾಟನ್ ಬಟ್ಟೆಯನ್ನು ನೋಡಿ ಲೈನಿಂಗಿಗೆ ಹಾಕಿಬಿಟ್ರೆ ಅವರಿಗೆ ಕಂಫರ್ಟೇಬಲ್ ಆಗಿರುತ್ತೆ. ಯಾಕಂದರೆ ನಮಗೂ ಗೊತ್ತಲ್ವ, ನಾವು ರೇಷ್ಮೆ ಸೀರೆ ಉಟ್ಟಾಗ ನಮಗೂ ಎಷ್ಟು ಇರಿಟೇಷನ್ ಆಗ್ತಾ ಇರುತ್ತೆ ಅಂಥೇಳಿ. ಸೊ ಮಕ್ಕಳಿಗೂ ಹಾಗೆ ಆಗ್ತಾ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಲೈನಿಂಗ್ ಎಲ್ಲ ಚೆನ್ನಾಗಿ ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ. ಇದಾದಮೇಲೆ ನಾನು ಬ್ಯಾಕ್ ಪಾರ್ಟಿಗೆ ಏನು ಮಾಡಿದೆ ಅಂತಂದರೆ, ಕುತ್ತಿಗೆಯಿಂದ ಹಾಕೊಳ್ಳೋದು ಮತ್ತು ಕಷ್ಟ ಆದರೆ ಅಂಥೇಳಿ ಇಲ್ಲೊಂದು 3 ಇಂಚಿಗೆ ಒಂದು ಮಾರ್ಕ್ ಮಾಡಿ ಬ್ಯಾಕ್ ಸೈಡ್ ಒಂದು ಹುಕ್ ಇರೋ ರೀತಿಯಾಗಿ ಕೂಡ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಡಿದ್ದೆ. ಅದೇ ಪ್ರಕಾರವಾಗಿ ಈಗ ಸ್ಟಿಚ್ ಕೂಡ ಮಾಡ್ಕೊಂಡಿದ್ದಾಯಿತು. ನೋಡಿ, ಈಗ ಮತ್ತೆ ಹೀಗೆ ಸೀದಾ ಮಾಡ್ಕೊಂಡಾಯಿತು. ಈಗ ಸೇಮ್ ಫಸ್ಟ್ ನಾವು ಫ್ರಂಟ್ ಪಾರ್ಟ್ಗೆ ಏನು ಮಾಡಿದ್ವಲ್ಲ ಅದೇ ಪ್ರೊಸೀಜರನ್ನು ಫಾಲೋ ಮಾಡ್ಕೊಂಡ್ಬಿಟ್ರೆ ಆಯಿತು. ನಾನು ಫಸ್ಟಿಗೆ ಅಂದ್ಕೊಂಡಿದ್ದೆ ಇದಕ್ಕೆ ಹುಕ್ ಅಥವಾ ಬಟನ್ ಈ ರೀತಿ ಏನೂ ಇಡೋದು ಬೇಡ, ಡೈರೆಕ್ಟಾಗಿ ಕುತ್ತಿಗೆಯಿಂದ ಹಾಕೊಳ್ಳೋ ಹಂಗಿರಲಿ ಹೇಳಿ. ಬಟ್ ಆಮೇಲೆ ಅನ್ನಿಸ್ತು ಇಲ್ಲ, ಒಂದು ಸ್ವಲ್ಪ ಓಪನಿಂಗ್ ಇದು ಲೂಸ್ ಲೂಸ್ ಆಗಿದ್ರೆ ಒಳ್ಳೇದು ಅಂಥೇಳಿ, ಹಾಗಾಗಿ ಬಟನ್ ಇಡೋ ರೀತಿಯಾಗಿ ಮಾಡಿಕೊಂಡೆ. ಇದು ಕೂಡ ಅಷ್ಟೇ, ಈಗ ಸ್ಲೀವ್ಸ್ ಪಾರ್ಟ್ಗೆ ಸ್ಟಿಚ್ ಮಾಡಿಕೊಂಡು ಜಾಯಿನ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಬಟ್ಟೆಯನ್ನೆಲ್ಲ ಆ್ಯಸ್ ಯೂಶುವಲ್ ಕಟ್ ಮಾಡಿ ತೆಗಿಬೇಕು. ಈ ರೀತಿಯಾಗಿ ನಾನು ಯಾವಾಗಲೂ ಅಷ್ಟೇ ಫಸ್ಟಿಗೆ ಮೇಯ್ನ್ ಬಟ್ಟೆ ಕಟ್ ಮಾಡ್ಕೊಳ್ತೀನಿ, ಆಮೇಲೆ ಅದ್ರ ಮೇಲೆ ಲೈನಿಂಗ್ ಬಟ್ಟೆನ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಹೋಗ್ತೀನಿ. ನನಗೆ ಈ ಮೆಥಡು ಕಂಫರ್ಟೇಬಲ್ ಆಗಿದೆ, ಈಸಿ ಅನ್ಸುತ್ತೆ. ನಿಮ್ಗೆ ಯಾವ್ದು ಈಸಿ ಅನ್ಸುತ್ತೋ ನೀವು ಅದನ್ನು ಮಾಡಬಹುದು. ಮತ್ತು ಲೈನಿಂಗ್ ಬಟ್ಟೆ ಸ್ವಲ್ಪ ಜಾಸ್ತಿನೂ ತೊಗೊಳ್ತೀನಿ ನಾನು, ಎಕ್ಸಾಕ್ಟಾಗಿ ಕಟ್ ಮಾಡ್ಕೊಳ್ಳಲ್ಲ, ಬೇಕಾದರೆ ಆಮೇಲೆ ಕಟ್ ಮಾಡ್ಕೊಳ್ಬಹುದು ಅಂಥೇಳಿ. ಈಗ ನಾನು ಶೋಲ್ಡರ್ಸನ್ನು ಜಾಯಿನ್ ಮಾಡ್ಕೊಳ್ತಾ ಇದ್ದೀನಿ. ಶೋಲ್ಡರು ಅಷ್ಟೇ, ಒಂದು ಫ್ರಂಟ್ ಪಾರ್ಟ್ ಒಳಗೆ ಬ್ಯಾಕ್ ಪಾರ್ಟನ್ನು ಒಳಗಡೆ ಹಾಕಿಬಿಟ್ಟು ಒಳಗಡೆಯಿಂದ ಸ್ಟಿಚ್ ಬರೋ ರೀತಿಯಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಇದು ಹಲವಾರು ಈ ಏನು ಡ್ರೆಸ್ ಹೊಲಿಯುವಂಥ ಚಾನಲ್ಗಳಿದೆಯಲ್ಲ, ಅದರಲ್ಲಿ ಸಾಕಷ್ಟು ವೀಡಿಯೋಸ್ಗಳು ಇದೆ. ಹಾಗಾಗಿ ನಾನು ಇದನ್ನು ಮತ್ತೆ ಡೀಟೇಲಾಗಿ ಇಲ್ಲಿ ತೋರ್ಸೋಕ್ಕೆ ಹೋಗಿಲ್ಲ. ಸೊ ಈ ಪ್ರಕಾರವಾಗಿ ಮಾಡ್ಕೊಂಡಾಗ ಏನಾಗುತ್ತೆ, ನೀಟ್ ಫಿನಿಶಿಂಗ್ ಬರುತ್ತೆ. ನೋಡಿ, ಇಲ್ಲಿ ಶೋಲ್ಡರ್ ಪಾರ್ಟು ಎಲ್ಲೂ ನಿಮಗೆ ಸ್ಟಿಚ್ ಕಾಣಿಸೋದಿಲ್ಲ, ನೀಟಾಗಿ ಬರುತ್ತೆ. ನೆಕ್ಸ್ಟು ನಾನು ಈಗಾಗಲೇ ಸ್ಲೀವ್ಸನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದರ ಸೆಂಟರ್ ಪಾರ್ಟನ್ನು ಒಂಚೂರು ಕಟ್ ಮಾಡಿಕೊಂಡೆ. ಹಾಗೆ ಸೆಂಟರ್ ಟು ಸೆಂಟರು ನೋಡಿ ಇಲ್ಲಿ ಈ ರೀತಿಯಾಗಿ ಜಾಯಿನ್ ಮಾಡ್ತಾ ಕಂಪ್ಲೀಟ್ ಸ್ಟಿಚ್ ಮಾಡ್ಕೊಳ್ಬೇಕು. ಮುಂಚೆ ನಾನು ಇದನ್ನು ಅಂದ್ಕೊಂಡೆ ಇದನ್ನು ಸ್ಲೀವ್ಲೆಸ್ ಆಗಿ ಮಾಡೋಣ ಅಂತ ಹೇಳಿ. ಆಮೇಲೆ ನನ್ನ ಹಸ್ಬೆಂಡ್ ಏನು ಹೇಳಿದರು, ಎತ್ನಿಕ್ ವೇರ್ ಅಲ್ವಾ, ಸ್ವಲ್ಪ ಚೆನ್ನಾಗಿರುತ್ತೆ, ನೀನು ಸ್ಲೀವ್ಸ್ ಇಟ್ಟೆ ಮಾಡು, ಚೆನ್ನಾಗಿರುತ್ತೆ ಅಂತ ಹೇಳಿ. ಲಾಸ್ಟ್ ಟೈಮು ನಾನು ನನ್ನ ಮಗಳಿಗೋಸ್ಕರ ಒಂದು ಹೊಲಿದಾಗ ಅದಕ್ಕೆ ಕೈಗೆ ಪಫ್ ಸ್ಲೀವ್ಸ್ ಅಂತ ಹೇಳ್ತಾರಲ್ಲ, ಆ ರೀತಿ ತುಂಬ ನೆರಿಗೆಗಳನ್ನು ತಗೊಂಡು ಮಾಡಿದ್ದೆ. ಅದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಈ ಸಲ ಸ್ವಲ್ಪ ಸಿಂಪಲ್ ಆಗಿಟ್ಟ, ಜಸ್ಟ್ ಅದರ ಸ್ಲೀವ್ಸ್ ಮಾತ್ರ ಅಟ್ಯಾಚ್ ಮಾಡ್ತಿದ್ದೀನಿ. ನಾನು ಯಾವಾಗಲೂ ಸ್ಲೀವ್ಸ್ ಈ ರೀತಿಯಾಗಿ ಅಟ್ಯಾಚ್ ಮಾಡೋದು. ಸೊ ಸೆಂಟರಿಂದ ಸ್ಟಾರ್ಟ್ ಮಾಡಿ ಒಂದು ತುದಿವರೆಗೆ ಹೋಗೋದು, ಆಮೇಲೆ ಮತ್ತೆ ಉಲ್ಟಾ ತಿರುಗಿಸ್ಕೊಂಡು ಅದೇ ಸೆಂಟರಿನಿಂದ ಸ್ಟಾರ್ಟ್ ಮಾಡಿ ಮತ್ತೆ ತುದಿವರೆಗೆ ಹೋಗೋದು. ಸೊ ಈ ರೀತಿ ಮಾಡಿದಾಗ ಏನಾಗುತ್ತೆ, ಸ್ಲೀವ್ಸ್ ಕೂಡ ಈಸಿಯಾಗಿ ಕಂಫರ್ಟೇಬಲ್ ಆಗಿ ನಾವು ಅಟ್ಯಾಚ್ ಮಾಡಬಹುದು. ನೋಡಿ, ಇವಾಗ ತುದಿವರೆಗೂ ಮಾಡಿದ್ದಾಯಿತು.
ಕೆಲವರಿಗೆಲ್ಲ ಅನಿಸ್ಬೋದು, ನಾವು ಯಾಕೆ ಇಷ್ಟೊಂದು ಕಷ್ಟಪಡಬೇಕಾ ಒಂದು ಏನು ಡ್ರೆಸ್ ಹೊಲಿಲಿಕ್ಕೆ ಮಕ್ಕಳಿಗೆ ಒಂದು 1000ನೋ 2000ನೋ ಕೊಟ್ಟರೆ ಬಂದ್ಬಿಡುತ್ತೆ ಇನ್ನೇನಂತ ಅನ್ನಿಸ್ಬಹುದು. ಸೊ ಕೆಲವೊಂದು ಎಲ್ಲ ವಿಷಯಗಳನ್ನು ನಾವು ದುಡ್ಡಿಂದ ಅಳೆಯೋದಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ನಾವು ಕೈಯಾರೆ ನಮ್ಮ ಮಾಡಿ ಮಕ್ಕಳಿಗೆ ಹಾಕಿಸಿದಾಗ ಆಗುವಂಥ ಖುಷಿ ಇರುತ್ತಲ್ವ, ಅದು ನಿಮ್ಗೆ ಯಾವುದೇ ದುಡ್ಡಿಂದ ಸಿಗೋಕ್ಕೆ ಸಾಧ್ಯ ಅಂತೂ ಖಂಡಿತವಾಗಿ ಇಲ್ಲ. ಆ ಒಂದು ಫೀಲನ್ನು ಅನುಭವ ಮಾಡ್ಕೊಂಡವ್ರಿಗೆ ಗೊತ್ತು, ನಾವೆಲ್ಲದನ್ನು ಎಕ್ಸ್ಪ್ಲೇನ್ ಮಾಡೋದು ಕಷ್ಟನೇ. ಸೊ ನೋಡಿ, ಇವಾಗ ನಾನು ಎರಡು ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾಯಿತು. ಹಾಗೆ ಇಲ್ಲಿ ನಾನು ಇನ್ನೊಂದು ಟ್ರಿಕ್ಕನ್ನು ಮಾಡ್ತಿದ್ದೀನಿ. ಅದೇನಂತಂದ್ರೆ, ಈ ಟಾಪ್ ಪಾರ್ಟ್ ಎರಡನ್ನು ಸೀದಾ ಇಟ್ಕೊಂಡು ಅದರ ಎಕ್ಸಾಕ್ಟ್ ತುದಿ, ಅಂದರೆ ಸಿಕ್ಕಾಪಟ್ಟೆ ತುದಿಗೆ ಈ ರೀತಿಯಾಗಿ ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಡ್ತೀನಿ. ಆವಾಗ ಏನಾಗುತ್ತೆ ಗೊತ್ತಾ, ನಮಗೆ ಒಳಗಡೆಯಿಂದ ಕೂಡ ಚುಚ್ಚೋದಿಲ್ಲ ಮಕ್ಕಳಿಗೆ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ಈಗ ಇದನ್ನು ಉಲ್ಟಾ ಮಾಡ್ಕೊಳ್ತೀನಿ. ನಿಮ್ಗೆ ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ಉಲ್ಟಾ ಮಾಡಿಬಿಟ್ಟು ಆವಾಗ ಕಾಲು ಕಾಲು ಇಂಚು ಹಿಡಿದ್ಬಿಟ್ರೆ ಏನಾಗುತ್ತೆ, ಥ್ರೆಡ್ಡೆಲ್ಲ ಕಾಣಿಸೋದು. ಅಂದರೆ ಓವರ್ಲಾಕ್ ಮಾಡುವಂಥ ಮಷಿನ್ ನನ್ನ ಹತ್ರ ಇಲ್ಲ. ಹಾಗಾಗಿ ಈ ರೀತಿ ಒಂದು ಮಾಡಿಕೊಂಡ್ರು ಕೂಡ ಫಿನಿಶಿಂಗ್ ಇನ್ಸೈಡ್ ಆ್ಯಂಡ್ ಔಟು ನೀಟಾಗಿ ಬರುತ್ತೆ. ಹಾಗಾಗಿ ನಾನು ಈ ಥರ ಮಾಡೋದು. ನೋಡಿ, ನಿಮ್ಗೆ ಕಾಣಿಸ್ತು ಅಂತ ಅಂದ್ಕೊಳ್ತೀನಿ. ಸೊ ಈಗ ನೋಡಿ, ಎಲ್ಲೂ ಕೂಡ ಥ್ರೆಡ್ಡು ನಿಮಗೆ ಬಿಟ್ಕೊಳ್ಳಲ್ಲ, ಹೊರಗೆ ಬರಲ್ಲ, ನೀಟಾಗಿ ಕಾಣಿಸುತ್ತೆ ಒಳಗಡೆಯಿಂದನೂ. ಇಷ್ಟಾದಮೇಲೆ ಏನು ಮಾಡ್ತೀನಿ, ನನ್ನ ಮಗಳದ್ದು ಒಂದು ಬೇರೆ ಟಾಪ್ ಇದೆ. ಸೊ ಅದು ಕರೆಕ್ಟ್ ಫಿಟ್ಟಿಂಗ್ ಇದೆ ಅವಳಿಗೆ. ಅದನ್ನು ತಂದು ಇದ್ರ ಮೇಲೆ ಈ ರೀತಿಯಾಗಿ ಇಟ್ಕೊಂಡು ಕರೆಕ್ಟಾಗಿ ಅದರ ಮೆಷರ್ಮೆಂಟ್ ಪ್ರಕಾರ ಮಾರ್ಕ್ ಮಾಡ್ಕೊಳ್ತೀನಿ. ಸೊ ನಿಮ್ಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ರೀತಿ ಮಾರ್ಕಿಂಗ್ ಆದಮೇಲೆ ಎಕ್ಸಾಕ್ಟ್ ಮೆಷರ್ಮೆಂಟಲ್ಲಿ ಬರುತ್ತೆ ಡ್ರೆಸ್ಸು. ಸೊ ಅದೇ ಪ್ರಕಾರವಾಗಿ ಕಂಪ್ಲೀಟು ಎರಡು ಕಡೆಯೂ ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಆ್ಯಕ್ಚುಲಿ ಈ ಥರ ಎತ್ನಿಕ್ ವೇರೆಲ್ಲ ಹೊಲಿಬೇಕಾದ್ರೆ ನಮಗೆ ಟಾಪಿಗೆ ಸ್ವಲ್ಪ ಕೆಲಸ ಜಾಸ್ತಿ, ಬಟ್ ಬಾಟಮ್ ಪಾರ್ಟ್ಗೆ ಏನು ಜಾಸ್ತಿ ಕೆಲಸ ಅಂತ ನನಗನ್ಸಲ್ಲ. ಸೊ ನೋಡಿ, ಈ ರೀತಿ ಆದಮೇಲೆ ತುದಿ ಕಡೆಗೆ ಬಾಟಮ್ ಪಾರ್ಟಿಗೆ ಈ ರೀತಿಯಾಗಿ ನಾವು ನಾರ್ಮಲ್ ಕುರ್ತಿ ಎಲ್ಲ ಹೊಲಿತೀವಲ್ವ, ಅದ್ರ ಸೈಡು ಈ ರೀತಿಯಾಗಿ ಆ ರೀತಿಯ ಮೆಥಡಲ್ಲಿ ಮಾಡಿಕೊಂಡು ಎರಡು ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಸೊ ಇಷ್ಟು ಮಾಡೋದ್ರ ಮೂಲಕ ನನ್ನ ಟಾಪ್ stitching ಕಂಪ್ಲೀಟ್ ಆಗುತ್ತೆ. ಹುಕ್ ಒಂದು ಅಟ್ಯಾಚ್ ಮಾಡಬೇಕು, ಅದು ಹೇಗೂ ಕೈ ಹೊಲಿಗೆ ಅಲ್ವಾ, ಅದನ್ನು ಲಾಸ್ಟಿಗೆ ನಾನು ಇಟ್ಕೊಳ್ತೀನಿ. ನೋಡಿ, ಇವಾಗ ಈ ರೀತಿಯಾಗಿ ಎರಡೂ ಕಡೆಯೂ ಮಾಡ್ಕೊಂಡ್ಮೇಲೆ ಈ ರೀತಿ ಮತ್ತು ಫಿಟ್ಟಿಂಗ್ ಹೇಗೆ ಬೇಕೋ ಆ ರೀತಿಯಾಗಿ ಸ್ಟಿಚ್ ಕೂಡ ಹಾಕ್ಕೊಂಡೆ. ನನ್ನ ಟಾಪ್ ಪಾರ್ಟು ಇವಾಗ ಕಂಪ್ಲೀಟ್ ರೆಡಿ ಇದೆ. ಇವಾಗ ಬಾಟಮ್ ಪಾರ್ಟನ್ನು ತೊಗೊಂಡೆ. ಹಾಗೆ ಬಾಟಮ್ ಪಾರ್ಟು ಎಷ್ಟು ತೊಗೊಂಡಿದ್ದೀನಿ ಅಂತಂದರೆ, ನಮ್ಮ ಇದು ಕಂಪ್ಲೀಟ್ ಚೆಸ್ಟ್ ವಿಡ್ತ್ ಏನು ಬರುತ್ತಲ್ವ, ಅಂದರೆ ಅದರ 4 ಪಟ್ಟು ತೊಗೊಳ್ಬೇಕು. ನಾನಿಲ್ಲಿ ಸುಮಾರು 30 ಇಂಚು 30 ಇಂಚು ಅಂದರೆ 60 ಇಂಚು ಅಗಲ ತೊಗೊಂಡಿದ್ದೀನಿ. ಅಂದರೆ ನೀವು ಎಷ್ಟು ಜಾಸ್ತಿ ಬಟ್ಟೆ ತೊಗೊಳ್ತೀರಾ ಅಷ್ಟು ನೆರಿಗೆಗಳು ಜಾಸ್ತಿ ಬರುತ್ತೆ, ಅಷ್ಟೇ ವ್ಯತ್ಯಾಸ. ಸೊ ಸೀರೆ ಆಗಿರೋದ್ರಿಂದ ಎಷ್ಟು ಬೇಕೋ ಅಷ್ಟು ಲ್ಯಾವಿಶ್ ಆಗಿ ಬಟ್ಟೆ ಅಂತೂ ಇರುತ್ತೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡೆ. ಇದಾದಮೇಲೆ ಬಾಟಮ್ ಪಾರ್ಟ್ಗೆ ಲೈನಿಂಗೋಸ್ಕರ ಇಲ್ಲಿ ಒಂದು ಬಟ್ಟೆನ ತೊಗೊಂಡಿದ್ನಲ್ಲ, ಅದರದ್ದು ಕೆಳಗಡೆಗೆ ಫಸ್ಟಿಗೆ ನಾನು ಸ್ಟಿಚ್ಚನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಏನು ಮಾಡಬೇಕು, ನಾನು ಮೇಯ್ನ್ ಸ್ಕರ್ಟ್ ಹೊಲ್ಕೊಂಡಿದ್ನಲ್ಲ ಅದ್ರ ಮೇಲೇ ಈ ಒಂದು ಲೈನಿಂಗ್ ಬಟ್ಟೆಯನ್ನು ಹಾಕ್ಕೊಂಡು ಮತ್ತೊಮ್ಮೆ ಒಂದು ಸ್ವಲ್ಪ ನೆರಿಗೆ ಬೇಕು ಅಂತ ಅನಿಸಿದ್ರೆ ನೆರಿಗೆ ತೊಗೊಳ್ತಾ ಇದ್ದೀನಿ. ತೊಗೊಳ್ತಾ ತೊಗೊಳ್ತಾ ಕಂಪ್ಲೀಟ್ ತುದಿವರೆಗೂ ಇದೇ ರೀತಿಯಾಗಿ ಒಂದು ಸ್ಟ್ರೇಟ್ ಸ್ಟಿಚ್ಚನ್ನು ಹಾಕ್ಕೊಂಡು ಜಾಯಿನ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಇದಕ್ಕೆ ಲೈನಿಂಗ್ ಬಟ್ಟೆಯನ್ನು ಅಂದರೆ ಒಂದು ಮಳ್ಳಂಡೆ ತನಕ ಅಷ್ಟೇ ತೊಗೊಂಡಿದ್ದೀನಿ, ಫುಲ್ ಲೆಂತ್ ತೊಗೊಂಡಿಲ್ಲ, ಹಾಫ್ ಲೆಂತ್ ಅಂತ ಅಂದ್ಕೊಳ್ಬೋದು. ಹಾಫ್ ಲೆಂತ್ ಅಷ್ಟೇ ಲೈನಿಂಗ್ ಬಟ್ಟೆ ತೊಗೊಂಡೆ. ಯಾಕಂದರೆ ಈ ಸೀರೆ ಸುಮಾರು ತಿಕ್ಕಿದೆ, ಹಾಗಾಗಿ ತುಂಬ ದಪ್ಪ ಆಗ್ಬಿಟ್ರೆ ಚೆನ್ನಾಗಿ ಕಾಣಲ್ಲ ಅಂಥೇಳಿ. ಹಾಗೆ ಇದೇ ಸೀರೆಯ ಒಂದು ಬಾರ್ಡರನ್ನು ಕೂಡ ಕಟ್ ಮಾಡಿಕೊಂಡೆ. ಈಗ ಏನು ಮಾಡ್ತೀನಿ ಅಂದರೆ ಸ್ಕರ್ಟ್ಗೆ ಮೇಲ್ಗಡೆ ನಾವು ಲಾಡಿ ಅಥವಾ ಕಸೆಯನ್ನು ಹೋಗ್ಸೋಕ್ಕೆ ಜಾಗ ಬೇಕಲ್ವ, ಹಾಗಾಗಿ ಇಲ್ಲಿ ಇದೇ ಬಾರ್ಡರನ್ನು ಒಂದು ಸೈಡು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ತುದಿವರೆಗೂ ಬಂದಾದ ನಂತರ ಅದರ ಸೈಡ್ಸನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ತೀನಿ ನೋಡಿ. ಇವಾಗ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮೇಯ್ನ್ ಸ್ಕರ್ಟಿನ ಬಟ್ಟೆಯನ್ನು ಚೂರು ತಗೊಂಡು ಅದಕ್ಕೂ ಕೂಡ ಜೋಡಿಸಿ ನಾನು ಸ್ಟಿಚ್ಚನ್ನು ಫಸ್ಟಿಗೆ ಹಾಕ್ಕೊಳ್ತೀನಿ. ವಿಡಿಯೋದಲ್ಲಿ ನಿಮ್ಗೆ ಕರೆಕ್ಟಾಗಿ ಕಾಣಿಸ್ತಾ ಇದೆ. ಈ ರೀತಿ ಆದಮೇಲೆ ಇನ್ನೊಂದು ಸೈಡು ಇದೇ ರೀತಿಯಾಗಿ ಮಾಡ್ಕೊಳ್ಬೇಕು. ಡಬಲ್ ಫೋಲ್ಡ್ ಮಾಡಿ ಒಂದು ಸ್ವಲ್ಪ ಸ್ಕರ್ಟಿನ ಪಾರ್ಟನ್ನು ಕೂಡ ತೊಗೊಂಡು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಆಯಿತು. ಈಗ ಇನ್ನೇನಿಲ್ಲ, ಈ ಒಂದು ಬಾರ್ಡರ್ ಏನು ಅಟ್ಯಾಚ್ ಮಾಡಿದೆ ಅದನ್ನು ಫೋಲ್ಡ್ ಮಾಡಿಬಿಟ್ಟು ಒಂದು ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನೋಡಿ, ಕಂಪ್ಲೀಟಾಗಿ ಈ ರೀತಿ ಒಂದು ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ವಿತ್ ಲೈನಿಂಗ್ ಬಟ್ಟೆ ಕೂಡ ಜೊತೆಲೆ ಜೊತೆಲೆ ನಾವು ಸ್ಟಿಚ್ ಮಾಡ್ಕೊಳ್ತಾ ಮಾಡಬೇಕು. ಸೊ ನೋಡಿ, ತುದಿ ತನಕ ಈ ರೀತಿಯಾಗಿ ಮಾಡ್ಕೊಂಡಿದ್ದಾಯ್ತಲ್ವಾ. ನೆಕ್ಸ್ಟ್ ಏನೇನಿಲ್ಲ, ಜಸ್ಟ್ ಎರಡು ಸೈಡ್ಸನ್ನು ಜಾಯಿನ್ ಮಾಡಿಕೊಂಡು ಕಂಪ್ಲೀಟ್ ಎರಡು ಸ್ಟಿಚ್ಚನ್ನು ಹಾಕೊಂಡ್ಬಿಟ್ರೆ ಸ್ಕರ್ಟು ರೆಡಿ ಆಗುತ್ತೆ. ಹಾಗೆ ನಾನು ಮೇಲ್ಗಡೆ ಒಂದು ಸ್ವಲ್ಪ ಜಾಗ ಬಿಟ್ಕೊಂಡಿದ್ನಲ್ಲ, ಆ ಜಾಗಕ್ಕೆ ಸ್ಟಿಚ್ ಹಾಕಬಾರ್ದು, ಉಳಿದಿರುವಂಥ ಅಷ್ಟು ಜಾಗಕ್ಕೆ ಲೈನಿಂಗ್ ಸಪ್ರೇಟ್ ಸ್ಟಿಚ್ ಹಾಕಬೇಕು ಮತ್ತು ಈ ಒಂದು ಸ್ಕರ್ಟ್ ಪಾರ್ಟು ಸಪ್ರೇಟ್ ಸ್ಟಿಚ್ ಹಾಕಬೇಕು, ಅಥವಾ ನೀವು ಒಟ್ಟಿಗೆ ಹಾಕಿದ್ರೂ ಓಕೆ. ಸೊ ನೋಡಿ, ಸುಂದರವಾದಂಥ ಈ ರೀತಿಯಾದ ಒಂದು ಎತ್ನಿಕ್ ವೇರು ಕಂಪ್ಲೀಟ್ ರೆಡಿನೇ ಆಯಿತು. ಬನ್ನಿ, ಇವತ್ತಿನ ಎರಡನೇ ಪ್ರಾಡಕ್ಟ್ ಯಾವುದು ಸೀರೆಯಿಂದ ಬಳಸಿ ಮಾಡುವಂಥದ್ದು ಅಂತ ನೋಡೋಣ. ನೋಡಿ, ಈ ರೀತಿಯಾದ ಒಂದು ಸೀರೆಯಿಂದ ಕಟ್ ಮಾಡಿದಂಥ ಪೀಸು ಉಳಿದಿದೆ. ಈ ಥರದ ಬ್ಲೌಸ್ ಪೀಸ್ಗಳು ಇರುತ್ತಲ್ವ, ಸೊ ಇದನ್ನು ಯೂಸ್ ಮಾಡಿಬಿಟ್ಟು ಒಂದು ಪ್ರಾಡಕ್ಟನ್ನು ಮಾಡ್ತಾಯಿದ್ದೀನಿ. ಹಾಗೆ ಇದರ ಅಗಲ 9.5 ಇಂಚಿದೆ, ಹಾಗೆ ಉದ್ದ 20 ಇಂಚು ಇದೆ. ನಾನು ಇದೇ ಅಳತೆಯ, ಅಂದರೆ ಈ ಮೇನ್ ಬಟ್ಟೆ ಏನು ಅಳತೆ ಇದೆಯಲ್ಲ ಅದೇ ಅಳತೆಯ ಸ್ಪಾಂಜ್ ತೊಗೊಂಡಿದ್ದೀನಿ, ಸ್ಪಾಂಜ್ ಶೀಟು. ನೆಕ್ಸ್ಟು ಲೈನಿಂಗ್ ಬಟ್ಟೆಯನ್ನು ಕೂಡ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಸ್ಪಾಂಜ್ ಶೀಟ್ ಇರಲಿಲ್ಲ ಅಂತಂದರೆ ರೈಸ್ ಬ್ಯಾಗನ್ನು ಕೂಡ ಬಳಸ್ಬೋದು. ತುಂಬ ವೀಡಿಯೋಗಳಲ್ಲಿ ನಾನು ರೈಸ್ bag ಯೂಸ್ ಮಾಡಿ ಬ್ಯಾಗ್ಸು purse ಎಲ್ಲ ಹೊಲಿಯೋದನ್ನು ತೋರಿಸಿದ್ದೀನಿ, ಒಮ್ಮೆ ಚೆಕ್ ಮಾಡಿ. ಈಗ ನಾನು ಇದೆಲ್ಲವನ್ನು ಸೇರಿಸ್ಬಿಟ್ಟು ಕ್ವಿಲ್ಟ್ ಮಾಡಿಕೊಂಡು ಒಂದು ಸಿಂಗಲ್ ಪೀಸಾಗಿ ರೆಡಿ ಮಾಡ್ಕೊಳ್ತೀನಿ. ಹಾಗೆ ಇದು ತುಂಬಾ ಈಸಿಯಾಗಿ ಮಾಡಬಹುದಾದಂಥ bag. ಒಂದ್ಸಲ ನಾವು ಕ್ವಿಲ್ಟಿಂಗ್ ಮಾಡಿ ಸಿಂಗಲ್ ಪೀಸ್ ರೆಡಿ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಎಲ್ಲೂ ಕಟ್ ಮಾಡೋ ಕೆಲಸನೇ ಇರೋದಿಲ್ಲ, ಅಷ್ಟು ಈಸಿಯಾದಂಥ ಒಂದು bag. ನೆಕ್ಸ್ಟು ನಾನಿಲ್ಲಿ ಎರಡು ಬಟ್ಟೆಯ ಪೀಸಸನ್ನು ತೊಗೊಂಡಿದ್ದೀನಿ ಬೆಲ್ಟನ್ನು ಮಾಡೋದಕ್ಕೆ. ಹಾಗೆ ಇದರ ಅಳತೆ 2.5 ಇಂಚು ಅಗಲ ಇದೆ.
ಹಾಗೆ ಒಂದು 13 ಇಂಚ್ ಆಗುವಷ್ಟು ಉದ್ದ ಇದೆ. ಇದರ ಅಗಲ ಉದ್ದ ಎಲ್ಲ ನಿಮ್ಗೆ ಇಷ್ಟದ ಅನುಸಾರ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬಹುದು, ಏನು ತೊಂದರೆ ಇಲ್ಲ. ಈಗ ಇದನ್ನು ಆ್ಯಸ್ ಯೂಶ್ವಲ್ ನಾವು ಈ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಬೆಲ್ಟನ್ನು ಮಾಡ್ಕೊಳ್ಬೇಕಾಗತ್ತೆ. ನಾನಿವಾಗ ಇದನ್ನು ಸ್ಟಿಚ್ ಮಾಡಿಕೊಂಡು ಎರಡು ಬೆಲ್ಟ್ಸನ್ನು ರೆಡಿ ಮಾಡ್ಕೊಳ್ತೀನಿ. ನೆಕ್ಸ್ಟು ಈ ಮೇಯ್ನ್ ಬಟ್ಟೆ ಏನು ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ತೊಗೊಳ್ತಾ ಇದ್ದೀನಿ. ಅದನ್ನು ತೊಗೊಂಡ್ಬಿಟ್ಟು ಈ ಥರ ಫೋಲ್ಡ್ ಮಾಡಿಕೊಂಡು ಅದರ ಸೆಂಟರನ್ನು ಮಾರ್ಕ್ ಮಾಡ್ಕೊಳ್ತೀನಿ. ಎರಡು ಕಡೆಗೂ ಇದೇ ರೀತಿಯಾಗಿ ಸೆಂಟರನ್ನು ಮಾರ್ಕ್ ಮಾಡ್ಕೊಳ್ಬೇಕು. ನಾನು ತೊಗೊಂಡಿರುವಂಥ ಈ ಬಟ್ಟೆಗೆ ಒಂದು ಕಡೆ ಮಾತ್ರ ಬಾರ್ಡರ್ ಇದೆ, ಇನ್ನೊಂದು ಕಡೆ ಬಾರ್ಡರ್ ಇಲ್ಲ. ಹಾಗಾಗಿ ಇದರಲ್ಲಿ ಯಾವುದೇ ಕಟ್ಟಿಂಗ್ ಇಲ್ದೇ ಡೈರೆಕ್ಟಾಗಿ ಸಿಂಗಲ್ ಪೀಸಲ್ಲಿ ಬ್ಯಾಗನ್ನು ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ಈಗ ನಾನು ಸೆಂಟರ್ ಏನು ಮಾರ್ಕ್ ಮಾಡ್ಕೊಂಡಿದ್ದೆ ಅದರಲ್ಲಿ 3 ಫಿಂಗರ್ ಡಿಸ್ಟೆನ್ಸ್ಗೆ ಎರಡೂ ಕಡೆಗೂ ಈ ರೀತಿಯಾಗಿ ಮತ್ತೊಮ್ಮೆ ಮಾರ್ಕ್ಸನ್ನು ಮಾಡಿಕೊಂಡೆ. ಅದಾದಮೇಲೆ ಈ ಬೆಲ್ಟನ್ನು ಏನು ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಈ ಪ್ರಕಾರವಾಗಿ ಇಟ್ಬಿಟ್ಟು ಎರಡೂ ಕಡೆಗೂ ಸ್ಟಿಚ್ಚನ್ನು ಮಾಡ್ಕೊಳ್ತೀನಿ. ಹಾಗೆ ನೀವು ಬೆಲ್ಟನ್ನು ಅಟ್ಯಾಚ್ ಮಾಡಬೇಕಾದ್ರೆ 2-3 ಸಲ ಸ್ಟಿಚ್ ಮಾಡಿಕೊಂಡಾಗ ಗಟ್ಟಿಯಾಗಿ ಬರುತ್ತೆ, ಇಲ್ಲಾಂದರೆ ಕೆಲವು ಸಲ ಬೆಲ್ಟು ಹರಿದು ಹೋಗೋ ಸಾಧ್ಯತೆ ಇರುತ್ತಲ್ವ. ಹಾಗಾಗಿ ನೋಡಿ ಇವಾಗ ನಾನು ಬೆಲ್ಟನ್ನು ಅಟ್ಯಾಚ್ ಮಾಡ್ಕೊಂಡಿದ್ದಾಯಿತು. ಹಾಗೆ ನಾನು ಈ ಒಂದು ಬ್ಯಾಗಿಗೆ ಜಿಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಜಿಪ್ ಯೂಸ್ ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ ನಿಮಗೆ ಅಂತಾದರೆ ನಾನಿಲ್ಲಿ ಜಿಪ್ ಅಟ್ಯಾಚ್ ಮಾಡ್ತಿದ್ದೀನಲ್ಲ ಆ ಜಾಗಕ್ಕೆ ನೀವು ಪೈಪಿಂಗ್ ಮುಖಾಂತರನೂ ಫಿನಿಶ್ ಮಾಡ್ಕೊಳ್ಬೋದು. ಒಂದು ಬಟ್ಟೆಯ ಪೀಸನ್ನು ತೊಗೊಂಡು ಪೈಪಿಂಗ್ ಮಾಡ್ಕೊಂಬಿಡಿ, ಫಿನಿಶ್ ಆಗಿಬಿಡತ್ತೆ. ನೋಡಿ ಇವಾಗ ನಾನು ಒಂದು ಸೈಡು ಜಿಪ್ಪನ್ನು ಅಟ್ಯಾಚ್ ಮಾಡಿದಾಯಿತು. ಹಾಗೆ ಇದನ್ನು ಈ ರೀತಿಯಾಗಿ ಉಲ್ಟಾ ತಿರುಗಿಸ್ಕೊಳ್ಬೇಕು. ತಿರುಗಿಸ್ಬಿಟ್ಟು ಬೆಲ್ಟು ಮೇಲ್ಗಡೆ ಬರಬೇಕು, ಆ ರೀತಿಯಾಗಿ ನೋಡಿಕೊಂಡು ಒಂದು ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗತ್ತೆ, ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ಹಾಕ್ಕೊಂಡಿದ್ದಾಯಿತು. ನೆಕ್ಸ್ಟ್ ನಮ್ಮ ಕೆಲಸ ರನ್ನರನ್ನು ಇನ್ಸರ್ಟ್ ಮಾಡ್ಕೊಳ್ಳೋದು. ನಾನು ಒಮ್ಮೆ ಈ ಜಿಪ್ಪು ಸಪ್ರೇಟ್ ಇತ್ತಲ್ವ, ಹಾಗಾಗಿ ಒಮ್ಮೆ ಈ ರನ್ನರನ್ನು ಹಾಕ್ಕೊಂಡು ಈ ಥರ ಜಾಯಿನ್ ಮಾಡಿಕೊಂಡು ನಂತರ ಮತ್ತೊಮ್ಮೆ ಈ ಥರ ರನ್ನರನ್ನು ಪಾಸ್ ಮಾಡ್ಕೊಳ್ತೀನಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ನಮಗೆ stitching ಇಗೆ ನೆಕ್ಸ್ಟು ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಇವಾಗ ನೋಡಿ ಇಷ್ಟು ರೆಡಿ ಆಯಿತು. ಇವಾಗ ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ. ಉಲ್ಟಾ ಮಾಡಿಕೊಂಡು ಎಲ್ಲ ಕಾರ್ನರ್ಸನ್ನು ನೀಟಾಗಿ ಓಪನ್ ಮಾಡಿ ಸೆಟ್ ಮಾಡಿ ಇಟ್ಕೊಳ್ಬೇಕು. ಹಾಗೆ ಇಲ್ಲಿ ಏನೂ ಇಲ್ಲ, ಜಸ್ಟ್ ಇವಾಗ ನೆಕ್ಸ್ಟ್ ಇರೋದೇ ಒಂದು ಟ್ರಿಕ್ಕು ಅಷ್ಟೇ. ನೋಡಿ ಈ ಥರ ಆಗಿದೆ ಅಲ್ವಾ. ಈಗ ನೆಕ್ಸ್ಟ್ ಏನು ಮಾಡ್ತೀನಿ, ನಾನು ಸುಮಾರು 1 ಇಂಚ್ ಆಗುವಷ್ಟು ಬಟ್ಟೆಯನ್ನು ಈ ರೀತಿ ತೊಗೊಂಡು ಫೋಲ್ಡ್ ಮಾಡ್ಕೊಳ್ತೀನಿ ಮೇಲ್ಗಡೆಗೆ. ಅಂದರೆ 1 ಇಂಚ್ ತೊಗೊಂಡ್ರೆ ನಿಮಗೆ 2 ಇಂಚ್ ಅಗಲದ ಬೇಸು ರೆಡಿ ಬರುತ್ತೆ. 1.5 ಇಂಚ್ ತೊಗೊಂಡ್ರೆ 3 ಇಂಚ್ ಅಗಲದ ಬೇಸ್ ಬರುತ್ತೆ. ಆ ಪ್ರಕಾರವಾಗಿ ಬೇಸು ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ನಾನಿಲ್ಲಿ 1 ಇಂಚ್ ಅಗಲದ್ದು ಆಗುವಷ್ಟು ಸಾಕು ಅಂಥೇಳಿ ತೊಗೊಂಡಿದ್ದೀನಿ. ಈಗ ಈ ಥರ ಫೋಲ್ಡ್ ಮಾಡಿಕೊಂಡೆ. ಈ ಥರ ಫೋಲ್ಡು ಏನು ಕಾಣಿಸ್ತಿದೆಯಲ್ಲ ಅದೇ ರೀತಿ ಫೋಲ್ಡೇ ಇಟ್ಕೊಂಡ್ಬಿಟ್ಟು ಎರಡೂ ಕಡೆಗೂ 2-3 ಸಲ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಈಗ ನೋಡಿ ನಾನು ಸ್ಟಿಚ್ಚನ್ನು ಹಾಕ್ಕೊಂಡು ಬಂದಿದ್ದಾಯಿತು. ಈಗ ಈ ಒಂದು ಬ್ಯಾಗನ್ನು ಸೀದಾ ಮಾಡ್ಕೊಳ್ಳೋಣ. ಇದೊಂದು ತುಂಬಾ ಸಿಂಪಲ್ ಮೆಥಡಲ್ಲಿ ನಾವು ಬ್ಯಾಗಿನ ಬಾಟಮನ್ನು ರೆಡಿ ಮಾಡ್ಕೊಳ್ಳುವಂಥದ್ದು. ಯಾವುದೇ ಕಟ್ಟಿಲ್ಲ, ಏನೂ ಇಲ್ಲ. ಜಸ್ಟ್ ಒಂದು ಸಿಂಗಲ್ ಸ್ಟ್ರೈಟ್ ಪೀಸ್ ಬಟ್ಟೆಯನ್ನು ತೊಗೊಳ್ಳೋದು, ಕ್ವಿಲ್ಟ್ ಮಾಡೋದು, ನಂತರ ಬ್ಯಾಗನ್ನು ಮಾಡೇ ಬಿಡೋದು. ನೋಡಿದ್ರಲ್ವ, ನೀವು ಬಿಗಿನರ್ಸ್ ಆದರೂ ಕೂಡ ಆರಾಮಾಗಿ ಇದನ್ನು ಸ್ಟಿಚ್ ಮಾಡಬಹುದು. ಈಗ ನಾನು ಇದನ್ನು ಸೀದಾ ಮಾಡ್ಕೊಂಡ್ಮೇಲೆ ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಎಲ್ಲ ಜಿಪ್ಪನ್ನೆಲ್ಲ ನೀಟಾಗಿ ಕಾರ್ನರ್ಸ್ ಎಲ್ಲ ಓಪನ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ಬಂದಿದೆ. ಹಾಗೆ ಇಲ್ಲಿ ಬೇಸು ಇಲ್ಲಿ ಏನು ಕಾಣಿಸ್ತಿದೆಯಲ್ಲ, ಇದನ್ನು ಹಾಗೆ ಕೂಡ ಬಿಡಬಹುದು. ಒಂಚೂರು ನೀಟ್ ಫಿನಿಶಿಂಗ್ ಮತ್ತೊಂಚೂರು ಬೇಕು ಅಂತೇಳಿ ನಾನೇನು ಮಾಡ್ತೀನಿ, ಈ ಸುತ್ತಲೂ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ತುದಿ ಕಡೆಗೆ ಮಾತ್ರ ಈ ಸ್ಟಿಚ್ಚನ್ನು ಹಾಕೊಂಡ್ಬಿಟ್ರೆ ನೋಡಿ ಈ ರೀತಿಯಾಗಿ ಬೇಸು ಕೂಡ ಗಟ್ಟಿಯಾಗಿ ಬರುತ್ತೆ. ಇಷ್ಟು ಮಾಡಿಬಿಟ್ರೆ ಆಗೋಯ್ತು. ಈ ಥರದ ಒಂದು ಸುಂದರವಾದಂಥ bag ರೆಡಿನೇ ಆಗುತ್ತೆ. ಸಾಕಷ್ಟು ಸಲ ಈ ರೀತಿ ಗ್ರ್ಯಾಂಡ್ ಬಾರ್ಡರ್ ಇರುವಂಥ ಬ್ಲೌಸ್ ಪೀಸ್ಗಳು ಮತ್ತು ಸೀರೆಯಿಂದ ತೆಗೆದಂಥ ಪೀಸ್ಗಳು ಎಲ್ಲವೂ ಇರುತ್ತಲ್ವ, ಅದನ್ನು ಏನು ಮಾಡಬೇಕು ಅಂತ ಗೊತ್ತಾಗದೆ ಹಾಗೇ ಇಟ್ಕೊಂಡ್ಬಿಟ್ಟಿರ್ತೀವಿ. ಅದನ್ನು ಯೂಸ್ ಮಾಡಿಕೊಂಡು ಈ ರೀತಿಯಾದ ಹ್ಯಾಂಡ್ ಬ್ಯಾಗ್ಸನ್ನೆಲ್ಲ ಮಾಡ್ಕೊಳ್ಬಹುದು. ಹಾಗೆ ಇದರಲ್ಲಿ ಭಜನೆ ಪುಸ್ತಕ ಅಥವಾ ಮೊಬೈಲು, ಕ್ಯಾಶು, ಕಾರ್ಡು, ಚಾವಿ ಇದನ್ನೆಲ್ಲ ಹಾಕೊಂಡು ಹೋಗೋಕ್ಕೆ ತುಂಬಾ ಐಡಿಯಲ್ ಆಗಿರುವಂಥ ಒಂದು bag ಇದು. ಹಾಗೆ ಸುಮ್ಮನೆ ಲುಕ್ ವೈಸ್ ನೋಡ್ತಾ ಹೋದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಸೊ ನೋಡಿದ್ರಲ್ವಾ, ಬೇಡ ಅಂತ ಇನ್ನೇನು ಮೂಲೆಯಲ್ಲಿ ಇಟ್ಟಿರುವಂತಹ ಸೀರೆಗಳನ್ನೆಲ್ಲ ಬಳಸ್ಕೊಂಡು ಹೇಗೆ ನಾವು ಹೊಸ ಹೊಸ ಪ್ರಾಡಕ್ಟ್ಸ್ ಅನ್ನ ಮಾಡಿ ಹೊಸ ಹೊಸ ರೂಪವನ್ನ ಅದಕ್ಕೆ ಕೊಟ್ಟು ಬಳಸ್ಕೊಳ್ಬಹುದು ಅಂತ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಮತ್ತೊಂದು ಹೊಸ ಹೊಸ ವಿಡಿಯೋದೊಡನೆ ಹೊಸ ಐಡಿಯಾದೊಡನೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care, bye.